ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಮಾರ್ನಿಂಗಿಂದಲೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಪಾಪ ಅಂತೂ ನೈಟ್ ಹೊತ್ತು ನಿದ್ದೆನೇ ಕೊಡ್ತಾನೇ ಇಲ್ಲ. ಏನು ಮಾಡೋದು, ಸಣ್ಣ ಪಾಪ ಅಲ್ವಾ? ಹಾಗೆ ಈಗ ಮಲ್ಕೊಂಡಿದ್ದಾಳೆ ನೋಡಿ. ಬೆಳಗ್ಗೆ ಹೊತ್ತು ಮಲ್ಕೊಂಡ್ಬಿಡ್ತಾಳೆ, ನನಗೆ ನಿದ್ದೆನೇ ಬರೋದಿಲ್ಲ, ರೂಢಿಯಾಗಿಲ್ಲ ಅಲ್ವಾ? ಅದಕ್ಕೆ ನಾನು ಸಹಿತ ಹೇಗಾದ್ರು ಮಾಡಿ ಮಲ್ಕೊಂಡ್ಬಿಡ್ಬೇಕು. ಟಿಫನ್ ತಿನ್ಕೊಡಿ ಅಮ್ಮ. ಇವತ್ತು ಇಡ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಅಂದರೆ ನನಗೆ ತುಂಬ ಇಷ್ಟ ಇತ್ತೀಚೆಗೆ. ಮುಂಚೆ ಇಡ್ಲಿ ತಿಂತಾ ಇರಲಿಲ್ಲ, ಇವಾಗ ಬಿಸಿ ಬಿಸಿಯಾಗಿ ಒಂದು 3ರಿಂದ 4 ಇಡ್ಲಿ ತಿಂದ್ಬಿಟ್ಟು ಇದು ಮಾಡ್ತೀನಿ. ಯಶು ಕೈಲಿ ಹಾಯ್ ಹೇಳಿಸ್ತಾ ಇದ್ದೀನಿ. ಯಶು ಇವತ್ತು ಫಸ್ಟ್ ಟೈಮ್ ಶಿಶುವಾಡಕ್ಕೆ ಹೋಗ್ತಾಳಂತೆ. ಅವ್ರ ಅಣ್ಣಗೆ ಸ್ವಲ್ಪ ಲೀವ್ ಇದೆ, ಅವ್ರ ಅಣ್ಣನ ಜೊತೆ ಹೋಗಿ ಹಾಗೆ ಕೂತಿದ್ದು ಬರ್ತಾಳೆ. ಒಬ್ಬಳೇ ಅಂತೂ ಹೋಗೋದಿಲ್ಲ ಫ್ರೆಂಡ್ಸ್ ಶಿಶುವಾಡಕ್ಕೆ. ಶಿಶುವಾಡಕ್ಕೆ ಹೋಗಮ್ಮ ಅಂದರೂ ಸಹಿತ ಬೇಡ ಅಮ್ಮ ಅಂತಾಳೆ. ಸ್ಕೂಲ್ಗೆ ಹೋಗ್ತಾಳಂತೆ, ಶಿಶುವಾಡಕ್ಕೆ ಹೋಗೋದಿಲ್ವಂತೆ. ಅದಕ್ಕೆ ಸ್ವಲ್ಪ ಕಾನ್ವೆಂಟಿಗೆ ಕಳಿಸ್ತೀವಲ್ವ, ಸ್ವಲ್ಪ ರೂಢಿ ಆಗಲಿ ಅಂತ ನಾನು ಶಿಶುವಾಡಕ್ಕೆ ಕಳಿಸ್ತಾ ಇದ್ದೀನಿ. ಇವತ್ತು ಫಸ್ಟ್ ಡೇ ಹೇಗೆ ಬರ್ತಾಳೆ ಏನೋ ಗೊತ್ತಿಲ್ಲ. ಅವ್ರ ಅಣ್ಣ ಜೊತೆ ಇದ್ದರೆ ಪರವಾಗಿಲ್ಲ, ಏನು ಮಾಡೋದಿಲ್ಲ, ಅಳೋದು ಅದೆಲ್ಲ ಮಾಡೋದಿಲ್ಲ. ಸುಮ್ಮನೆ ಕೂತಿದ್ದೆ, ಹಾಗೆ ಬರಲಿ ಅಂತ ಕಳಿಸಿದ್ದೀನಿ ಫ್ರೆಂಡ್ಸ್. ಇಲ್ಲ ಅಂತಂದರೆ ಪಾಪುನ ತರಲೆ ಮಾಡೋದು ಅದೆಲ್ಲ ಮಾಡ್ತಾ ಇರ್ತಾಳೆ. ಪಾಪುನೂ ಸಹಿತ ಮಲ್ಕೊಂಡಿದ್ದಾಳೆ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಯಶುನ ಇವಾಗ ಶಿಶುವಾಡಕ್ಕೆ ಕಳಿಸ್ಬೇಕು. ಮತ್ತು ಫ್ರೆಂಡ್ಸ್, ಎಷ್ಟೋ ಜನ ಕೇಳ್ತಾ ಇದ್ರಿ ಪಾಪುಗೆ ಇವಾಗ ಎಷ್ಟು ಮಂತ್ ಆಗಿದೆ ಮತ್ತು ಪಾಪು ವೆಯ್ಟು ಸಹಿತ ಎಷ್ಟಿದೆ ಸಿಸ್ಟರ್ ಹೇಳಿ ಅಂತ ಕೇಳ್ತಾ ಇದ್ರಿ. ಪಾಪು ಮಂತ್ ಬಂದುಬಿಟ್ಟು 1.5 ಮಂತ್ ಆಗಿದೆ ಫ್ರೆಂಡ್ಸ್. 1 ಮಂತ್ ಮೇಲೆ 15 ಡೇಸ್ ಆಗಿದೆ, ಜಾಸ್ತಿ ದಿನ ಏನೂ ಆಗಿಲ್ಲ. 2 ಮಂತ್ ಸಹಿತ ಫುಲ್ಲು ಕಂಪ್ಲೀಟ್ ಆಗಿಲ್ಲ. ಮತ್ತು ಇಂಜೆಕ್ಷನ್ ಸಹಿತ 1.5 ಮಂತಿಗೆ ಇರುತ್ತೆ ಫ್ರೆಂಡ್ಸ್. ಯಾರಿಗಾದ್ರು ಗೊತ್ತಿಲ್ಲ ಅಂದರೆ ಖಂಡಿತವಾಗಿ ಹೋಗಿ ಇಂಜೆಕ್ಷನನ್ನು ಮಾಡಿಸ್ಕೊಂಬನ್ನಿ. 1 ಮಂತ್ ಮೇಲೆ 15 ಡೇಸ್, 15 ಡೇಸಿಗೆ ಇನ್ನೊಂದು 2 ಡೇಸ್ ಕಡಿಮೆ ಇದೆ ಅಂತ ಅಂದ್ಕೊಳ್ತೀನಿ. ಇಂಜೆಕ್ಷನ್ನು ಸಹಿತ ಮಾಡಿಸ್ಕೊಂಬರ್ಬೇಕು ನಾನು. ಪಾಪ ಕರ್ಕೊಂಡೋಗಿ ನೋಡಬೇಕು, ನನ್ನ ಹಸ್ಬೆಂಡ್ ಯಾವಾಗ ಹೇಳ್ತಾರೆ ಅಂತ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬರ್ಬೇಕು. ಇನ್ನೂ 2 ಡೇಸ್ ಇದೆ ಅಲ್ವಾ, 15 ಡೇಸ್ ಆದಮೇಲೆ ಇಂಜೆಕ್ಷನ್ ಮಾಡಿಸ್ಕೊಳ್ಬೇಕಾಗುತ್ತೆ. ಇಲ್ಲಿ ಬ್ರಹ್ಮಕಮಲದ ಹೂವು ನೋಡಿ ಇನ್ನೂ ಮೊಗ್ಗು ಆಗ್ತಾಯಿದೆ, ಜಾಸ್ತಿ ಏನು ಬಿಟ್ಟಿಲ್ಲ ಈ ಸರಿ. ಯಾಕೋ ಕೆಳಗಡೆ ಮಣ್ಣು ಸಾಲದಲ್ಲೇ ಬರ್ತಾಯಿದೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಒಂದು 3ರಿಂದ 4 ಹೂವು ಬಿಟ್ಟಿದೆ ಅಷ್ಟೇ. ಇನ್ನೂ ಮೊಗ್ಗು ಬಿಟ್ಟಿದೆ. ಹೂವು ಬಿಟ್ಟರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಮಳೆ ಬೇರೆ ಬರ್ತಾಯಿದೆ. ಇವತ್ತಂತೂ ಬೆಳಗ್ಗೆಯಿಂದ ಜಿಟಿ ಜಿಟಿ ಅಂತ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು. ಹಾಗೆ ಸಾಗರ್ ಒಂದು ವಿಡಿಯೋ ಕ್ಲಿಪ್ಪಿಂಗನ್ನು ತೊಗೊಂಬರ್ತೀನಿ ಅಂತ ಸಾಗರೇ ಹೋಗಿ ವಿಡಿಯೋ ಕ್ಲಿಪ್ಪಿಂಗನ್ನು ತೊಗೊಂಬಂದಿದ್ದೇನೆ. ಮೋಡ ನೋಡಿ ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ, ತುಂಬ ಅಂದರೆ ತುಂಬ ಬ್ಲ್ಯಾಕ್ ಆಗಿದೆ. ಚಳಿ ಅಂತೂ ಫ್ರೆಂಡ್ಸ್ ಈ ಟೈಮಲ್ಲಿ ಬಾಣಂತನ ಮಾಡ್ಕೊಳ್ಳೋದು ಸ್ವಲ್ಪ ಹಳ್ಳಿ ಕಡೆ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಸಿಟಿ ಕಡೆ ಆದರೆ ಒಳಗಡೆನೇ ಇರ್ಬೋದು, ಹಳ್ಳಿ ಕಡೆ ವಾಶ್ರೂಮ್ ಒಳಗಡೆ ಹೋಗೋದು ಅದೆಲ್ಲ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ನಮಗೇನೋ ಪರವಾಗಿಲ್ಲ, ಒಳಗೆ ಇದು ಇರೋದ್ರಿಂದ ಏನು ಅಷ್ಟೊಂದು ಚಳಿ ಕಾಣಿಸೋದಿಲ್ಲ. ಇಲ್ಲಿ ನೋಡಿ ಬೆಡ್ಡೆಲ್ಲ ಎಷ್ಟು ಇದಾಗಿದೆ ಅಂತ ಫುಲ್ಲು ಇದಾಗಿಬಿಟ್ಟಿದೆ. ಇವಾಗ ಯಶು ಕಳಿಸ್ಬಿಟ್ಟು ನಾನು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಇನ್ನೂ ಒಂದು ಸ್ವಲ್ಪ ವೇಟ್ ಮಾಡು, ಆಮೇಲೆ ಹೋಗ್ತೀನಿ ಅಂತ ಇದ್ಲು. ಅದಕ್ಕೆ ಸರಿ ಆಯ್ತಮ್ಮ ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ಇರ್ತಿದ್ದೆ. ಇವಾಗ ನೋಡಿ ಫ್ರೆಂಡ್ಸ್, ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇವಾಗ ನಾನು ನೈಟೆಲ್ಲ ಮಲಗಿ ಮಲಗಿ ಪಾಪದು ಬಟ್ಟೆ ಅಲ್ಲಿ ಇಲ್ಲಿ ನಾನು ನಿದ್ದೆಗಣ್ಣಲ್ಲಿ ಎಲ್ಲೆಲ್ಲೋ ಬಿಸಾಕಿಬಿಟ್ಟಿರ್ತೀನಿ. ಅದಕ್ಕೆ ಇವಾಗ ಬೆಳಗ್ಗೆ ಎದ್ದ ಅಂದರೆ ಪಾಪು ಮಲಗಿದ ತಕ್ಷಣ ಬೆಡ್ಡೆಲ್ಲ ಕ್ಲೀನ್ ಮಾಡ್ಕೊಂಡು, ನಂದು ಸ್ನಾನ ಏನಾದ್ರು ಇದ್ದರೆ ಮುಗಿಸ್ಕೊಂಬಿಟ್ಟು, ಟಿಫನ್ ಏನಾದ್ರು ಇದ್ದರೆ ಮುಗಿಸ್ಕೊಂಡು, ನಾನು ಬೆಡ್ ಕ್ಲೀನ್ ಮಾಡ್ಕೊಂಡು ಆರಾಮ್ಸೆಗೆ ಪಾಪು ಮಲಗೋ ಟೈಮಲ್ಲಿ ನಾನು ಸಹಿತ ಮಲ್ಕೊಂಬಿಡ್ತೀನಿ. ಅವಳು ಮಲಗೋ ಟೈಮಲ್ಲಿ ಮಲಗಿಲ್ಲ ಅಂತಂದರೆ ಅರ್ಧ ತಲೆನೋವು ಅದೆಲ್ಲ ಬರ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಮಕ್ಕಳು ಮಲಗೋ ಟೈಮಲ್ಲಿ ಈ ಟೈಮಲ್ಲಿ ನಾನು ಮಲಗಿಬಿಟ್ರೆ ಸ್ವಲ್ಪ ಫ್ರೆಶ್ ಅಪ್ ಆದಂಗೆ ಆಗುತ್ತೆ. ಇಲ್ಲ ಅಂತಂದರೆ ಸಂಜೆವರೆಗೂ ಇರಿಟೇಷನ್ ಆಗ್ತಾ ಇರುತ್ತೆ, ಬೇರೆಯವ್ರ ಮೇಲೆ ಕೂಗಾಡೋದು, ಸಿಟ್ಟು ಮಾಡ್ಕೊಳ್ಳೋದು ಅದೆಲ್ಲ ಆಗ್ತಾ ಇರುತ್ತೆ. ನನಗಂತೂ ನಿದ್ದೆ ಇಲ್ಲ ಅಂದರೆ ಆಗೋದೇ ಇಲ್ಲ, ನಿದ್ದೆ ಜಾಸ್ತಿ ಬೇಕು ನನಗೆ. ಮುಂಚೆಯಿಂದಲೂ ಅಷ್ಟೇ ನಾನು ಜಾಸ್ತಿ ನಿದ್ದೆ ಮಾಡಿ ಅಭ್ಯಾಸ ಇದೆ. ಅದಕ್ಕೆ ಇವಾಗ ಸ್ವಲ್ಪನಾದರೂ ನಿದ್ದೆ ಮಾಡೋಣ ಅಂತ ನಾನು ಪಾಪು ಮಲಗಿದ ಟೈಮಲ್ಲಿ ಸ್ವಲ್ಪ ಕೆಲಸ ಮಾಡ್ಕೊಂಡು ನಾನು ಸಹಿತ ಮಲ್ಕೊಳ್ತೀನಿ. ಮತ್ತು ಫ್ರೆಂಡ್ಸ್, ಪಾಪು ವೆಯ್ಟು ನೀವು ಕೇಳಿದ್ರಿ ಅಲ್ವಾ, ಪಾಪು ವೆಯ್ಟ್ ಇನ್ನೂ ಗೊತ್ತಿಲ್ಲ ನನಗೆ, ಇನ್ನೂ ಚೆಕ್ ಮಾಡಿಸಿಲ್ಲ. ಪದೇ ಪದೇ ಕೇಳ್ತಾ ಇದ್ದೀರಾ ಪಾಪು ವೆಯ್ಟ್ ಎಷ್ಟಿದೆ ಏನು ಅಂತ. ಪಾಪು ವೆಯ್ಟ್ ಬಂದುಬಿಟ್ಟು ನಾವು ಪದೇ ಪದೇ ಚೆಕ್ ಮಾಡಬಾರ್ದು. ನಾವು ಚೆನ್ನಾಗಿ ಹೆಲ್ದಿಯಾಗಿ ಫುಡ್ಡನ್ನು ತಿಂದು ಮಗುಗೆ ಹಾಲನ್ನು ಕುಡಿಸ್ತಾ ಬಂದರೆ ಮಗುನೂ ಸಹಿತ ಹೆಲ್ದಿಯಾಗಿ ಇಂಪ್ರೂವ್ಮೆಂಟ್ ಆಗ್ತಾರೆ. ನಾವು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ, ನಾವು ಹೆಲ್ದಿಯಾಗಿರೋ ಫುಡ್ಡನ್ನು ತಿನ್ನಬೇಕಾಗುತ್ತೆ. ಜಂಕ್ ಫುಡ್ಡು, ಆಯಿಲ್ ಫುಡ್ಡು ಅದೆಲ್ಲ ತಿಂದರೆ ಮಗುಗೆ ಸಹಿತ ಕಫ ಕಟ್ಟೋದು, ಕೆಮ್ಮು ಬರೋದು, ಫುಲ್ಲು ವೀಕ್ ಆಗೋದು, ಮತ್ತು ಮಗುಗೆ ಇಚ್ಚಿಂಗ್ನೆಸ್ಸು, ಕಡಿತ ಬರೋದು ಅದೆಲ್ಲ ಆಗ್ತಾ ಇರುತ್ತೆ. ಮಗುಗೆ ಗೊತ್ತಾಗೋದಿಲ್ಲ, ಸುಮ್ಮನೆ ಅಳ್ತಾ ಇರುತ್ತೆ. ಅದಕ್ಕೋಸ್ಕರನೇ ನಾವು ನೋಡ್ಕೊಂಡು ಒಳ್ಳೊಳ್ಳೆ ಫುಡ್ಡನ್ನು ತಿನ್ನಬೇಕಾಗುತ್ತೆ. ವೆಜಿಟೇಬಲ್ಸ್ ಆಗಿರ್ಬೋದು, ಅದೆಲ್ಲ ತರಕಾರಿ, ಫ್ರೂಟು ಅದೆಲ್ಲ ತಿನ್ನಬೇಕಾಗುತ್ತೆ. ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನಬೇಕಾಗುತ್ತೆ. ನಾನು ಸಹಿತ ಡ್ರೈ ಫ್ರೂಟ್ಸ್ ತರಿಸ್ಕೊಂಡಿದ್ದೀನಿ, ಮುಂದೆ ಹೋಗ್ತಾ ತೋರಿಸ್ತೀನಿ. ಇಲ್ಲಿ ಇವಾಗ ಮೊಬೈಲ್ ತಂದಿದ್ದಾರೆ ಫ್ರೆಂಡ್ಸ್, ಆ ಕೀಪ್ಯಾಡ್ ಮೊಬೈಲ್ ತೊಗೊಂಬಂದಿದ್ದಾರೆ, ಮನೆಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಮೊಬೈಲನ್ನು ತೊಗೊಂಬಂದಿದ್ದಾರೆ. ಕೀಪ್ಯಾಡ್ ಮೊಬೈಲು, ಸ್ಕ್ರೀನ್ ಟಚ್ ಏನೂ ಇಲ್ಲ, ಸಿಂಪಲಾಗಿರಲಿ ಅಂತ ಕೀಪ್ಯಾಡ್ ತೊಗೊಂಬಂದಿದ್ದಾರೆ. ಏನೋ ಗೊತ್ತಿಲ್ಲ, 1700 ರೂಪಾಯಿ ಅಂತ ಇದ್ದರು. ಅಷ್ಟು ಕೊಟ್ಟರು ಏನೋ ಗೊತ್ತಿಲ್ಲ, ಫೋನಲ್ಲಿ ಹೇಳ್ತಾಯಿದ್ರು 1700 ರೂಪಾಯಿ ಅಮ್ಮ, ಚೆನ್ನಾಗಿದೆ, ಪ್ರಾಡಕ್ಟೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಇರಲಿ ತಗೊಮ್ಮ ಅಂತ ಹೇಳಿದೆ. ನನ್ನ ಹಸ್ಬೆಂಡು ಸಹಿತ ಇವಾಗ ಊರಿಗೆ ಹೋಗಬೇಕು ಫ್ರೆಂಡ್ಸ್. ಊರಿಗೆ ಹೋಗಿ ಸ್ವಲ್ಪ ಕಡಲೆಕಾಯಿ ಎಲ್ಲ ಹಾಕ್ಬೇಕಂತೆ. ಅವರು ಸಹಿತ ಹೋಗಿ ಇವತ್ತು ಹೋಗಿ ನಾಳೆ ಇಲ್ಲ ನಾಡ್ದು ಬಂದುಬಿಡ್ತೀನಿ ಅಂತ ಹೇಳ್ತಾಯಿದ್ರು. ನಾಳೆ ಇಲ್ಲ ನಾಡ್ದು ಬರ್ತೀನಿ ಅಂತ ಹೇಳ್ತಾರೆ ನನ್ನ ಸಮಾಧಾನಕ್ಕೋಸ್ಕರ, ಆದರೆ ಬರೋದೇ ಇಲ್ಲ. ಊರಿಗೆ ಹೋದರೆ ರಂಗ ಬರೋದೇ ಇಲ್ಲ, ಸ್ವಲ್ಪ ಲೇಟ್ ಅಂತಲೇ ಹೇಳ್ಬೋದು. ನಾನು ಸ್ವಲ್ಪ ಬೇಜಾರು ಮಾಡ್ಕೊಳ್ತೀನಿ ಅಂತ ನಾಳೆ ಸಂಜೆ ಅಷ್ಟೊತ್ತಿಗೆ ಬರ್ತೀನಿ ನೋಡ್ಕೊತಾರೆ. ಎಷ್ಟೋ ದಿನ ನೋಡ್ತೀನಿ, ಆದರೆ ಬರೋದೇ ಇಲ್ಲ. ಹಾಗೆ ಆಗ್ತಾಯಿರುತ್ತೆ, ಏನೂ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಸುಮ್ಮನೆ ಜಗಳ ಮಾಡ್ಕೊಂಡು ಕೂತ್ಕೊಂಡ್ರೆ ಸುಮ್ಮನೆ ಜಗಳ ಆಗ್ತಾಯಿರುತ್ತೆ. ಬರಲಿ ಸ್ವಲ್ಪ ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಬರಲಿ ಅಂತ. ಇವಾಗಿನ್ನೂ ರೆಡಿ ಆಗಿಲ್ಲ ಪಾಪ ಅವನು. ಡ್ರೈ ಫ್ರೂಟ್ಸ್ ಎಲ್ಲ ತಂದು ಮತ್ತು ನೀಲಗಿರಿ ಎಲೆ ಬೇರೆ ಖಾಲಿಯಾಗಿತ್ತು. ಪಾಪಕ್ಕೆ ಸ್ನಾನ ಮಾಡಿಸೋದಕ್ಕೆ ನಾನು ಸಹಿತ ನೀಲಗಿರಿ ಚೆನ್ನಾಗಿ ಕಾಯಿಸ್ಕೊಂಡು ಸ್ನಾನ ಮಾಡ್ತೀನಿ ಅಲ್ವಾ, ಅದಕ್ಕೋಸ್ಕರನೇ ಖಾಲಿ ಆಗಿತ್ತು.
ಓಕೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಪಾಪುನೂ ಸಹಿತ ಸ್ನಾನ ಮಾಡಿಸಿ ಮಲಗಿಸಿದ್ವಿ. ಇವಾಗಂತೂ ಚಳಿ ತಡೆಯೋದಕ್ಕೆ ಆಗ್ತಾಯಿಲ್ಲ. ಕಿವಿಗೆ ಸ್ವಲ್ಪ ಹತ್ತಿ ಹಾಕೊಂಡಿದ್ದೀನಿ. ಕಾಟನ್ಗೆ ಸ್ವಲ್ಪ ನಾನು ಇದನ್ನು ವಿಕ್ಸನ್ನು ಸವರ್ಕೊಂಡ್ಬಿಟ್ಟು ಚೆನ್ನಾಗಿ ಬೆಚ್ಚಗಾಗಲಿ ಅಂತ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಮತ್ತು ನೆಗಡಿ ಶೀತ ಏನೂ ಬರೋದಿಲ್ಲ ಅಂತ ಹಾಕೊಂಡ್ಬಿಟ್ಟಿದ್ದೀನಿ. ನೀವು ಅಷ್ಟೇ ಏನಾದ್ರು ಬಾಣಂತನದಲ್ಲಿದ್ದರೆ ಆ ರೀತಿಯಾಗಿ ಮಾಡಿ, ಕಿವಿ ತುಂಬ ಬೆಚ್ಚಗಿರುತ್ತೆ, ಕೋಲ್ಡ್ ಏನೂ ಆಗೋದಿಲ್ಲ. ಆದರೂ ಸಹಿತ ಕಾಟನ್ ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೂ ತುಂಬ ಕಿವಿ ಎಲ್ಲ ಚಳಿ ಚಳಿ ಥರ ಆಗ್ತಾಯಿತ್ತಲ್ವ, ಅದಕ್ಕೆ ಅಮ್ಮ ಬೈತಾಯಿದ್ರು, ಹಂಗೆಲ್ಲ ಇರಬಾರ್ದಮ್ಮ, ಮುಂದೆ ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇದ್ರಲ್ವ. ಅದಕ್ಕೆ ಅಮ್ಮನ ಮಾತು ಸಹಿತ ಸ್ವಲ್ಪ ಕೇಳಬೇಕು ಅಂತ ಇವತ್ತು ನಾನು ಇದನ್ನು ಸಹಿತ ತಲೆಗೆ ಬಟ್ಟೆನ ಸಹಿತ ಕಟ್ಕೊಂಡಿದ್ದೀನಿ. ಪಾಪು ಮಲಗಿಸಿದಾದ್ಮೇಲೆ ಯಶುನು ಸಹಿತ ಆಟ ಮಾಡ್ತಾಯಿದ್ಲು. ಮಳೆ ಬರ್ತಾ ಇದೆ, ಅಮ್ಮ ಬಿಸ್ಕೆಟ್ ಬೇಕು, ಅಮ್ಮ ಕುರ್ಕುರೆ ಬೇಕು ಅದೆಲ್ಲ ಕೇಳ್ತಾ ಇದ್ಲು. ಎಷ್ಟೇ ಸಮಾಧಾನ ಮಾಡಿದ್ರು ಸಹಿತ ಅವಳು ಇರ್ತಾನೆ ಇಲ್ಲ. ಹೇಗೋ ಹೋಗಲಿ ಅಂತ ಹೇಳ್ಬಿಟ್ಟು ಅವ್ರ ಅಣ್ಣನ ಜೊತೆ ಕಳಿಸಿದ್ದೀನಿ. ಇಲ್ಲಿ ನಾನು ಸಹಿತ ಬೆಡ್ ಕ್ಲೀನ್ ಮಾಡಿದ್ದೀನಿ ಫ್ರೆಂಡ್ಸ್. ಪಾಪು ಬೆಳಗಿಂದ ಬಟ್ಟೆ ಎಲ್ಲ ಚೇಂಜ್ ಮಾಡೋದು, ಮಲಗಿತ್ತೆಲ್ಲ ಮಲಗಿರ್ತೀನಿ ಅಲ್ವಾ, ಯಶುನು ಇರ್ತಾಳೆ ಅಲ್ವಾ, ಅದೆಲ್ಲ ಫುಲ್ಲು ಗಲೀಜಾಗಿರುತ್ತೆ ಮನೇಲಿ. ಚಿಕ್ಕ ಮಕ್ಕಳಿದ್ರೆ ಹಾಗೆ ಅಲ್ವಾ, ಮನೇಲಿ ಸ್ವಲ್ಪ ಗಲೀಜಾಗುತ್ತೆ ಅಂತಲೇ ಹೇಳ್ಬೋದು. ಬೆಡ್ಡೆಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀನಿ. ರಾತ್ರಿ ಹೊತ್ತು ನೋಡೋಣ, ಆದರೆ ಅವಳನ್ನ ಇಲ್ಲಿ ಇವತ್ತು ಮಲಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೈಟ್ ಅಂತೂ ನನಗೆ ನಿದ್ದೆನೇ ಕೊಟ್ಟಿಲ್ಲ ಫ್ರೆಂಡ್ಸ್, ಅದಕ್ಕೆ ಇವತ್ತು ನೈಟ್ ಆದ್ರೂ ನಿದ್ದೆ ಕೊಡ್ತಾಳೆ ಏನೋ ಗೊತ್ತಿಲ್ಲ, ಅದಕ್ಕೆ ಸ್ವಲ್ಪ ಇಲ್ಲಿ ಮಲಗಿಸ್ಕೊಳ್ಳೋಣ ಅಂತ. ಓಕೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ಸಾಬುದಾನ ಪಾಯಸ ಮಾಡೋಣ ಅಂತ. ಇದು ಬರುತ್ತೆ ನೋಡಿ ರೌಂಡಕ್ಕೆ ಸಾಬುದಾನ, ವೈಟ್ ವೈಟಿಗೆ ಅದು ಪಾಯಸ ಮಾಡೋಣ ಅಂತ. ಸರಿಯಾಗಿ ಗೊತ್ತಿಲ್ಲ, ಸಾಬುದಾನ ಅಂತ ಗೊತ್ತು, ಇನ್ನೊಂದೇನೋ ಕರೀತಾರೆ, ಅಮ್ಮ ಆವಾಗಲೇ ಹೇಳೋಯ್ತು, ಅಮ್ಮ ಕೈಲಿ ತರ್ಸೋಕ್ಕೆ ಹೇಳಿದ್ದೀನಿ. ಅದನ್ನು ತಿನ್ನಬೇಕು, ಏನೂ ಆಗೋದಿಲ್ಲ. ಹಾಂ, ಸಬ್ಬಕ್ಕಿ, ಕರೆಕ್ಟು, ಸಬ್ಬಕ್ಕಿ ಪಾಯಸ ಮಾಡೋಣ ಅಂತ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಅದು ತಿನ್ನೋಂಗಾಗಿತ್ತು. ಅದಕ್ಕೆ ಇವಾಗ ಸ್ವಲ್ಪ ಬಿಸಿ ಬಿಸಿಯಾಗಿ ಪಾಯಸ ತಿನ್ನೋಣ ಅಂತ, ಏನಾದ್ರು ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ. ಈ ಟೈಮಲ್ಲಿ ಜಾಸ್ತಿ ಏನೂ ತಿನ್ನೋದಕ್ಕೂ ಆಗೋದಿಲ್ಲ. ಸಾಬುದಾನ ಪಾಯಸ, ಸಾಬುದಾನ ಕಿಚಡಿ ತುಂಬ ಸಖತ್ತಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಬೇಳೆ ಎಲ್ಲ ಮಸ್ತ್ಬಿಟ್ಟು ಸಾಬುದಾನ ಕಿಚಡಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಒಂದಿನ ಅದನ್ನು ಸಹಿತ ಟ್ರೈ ಮಾಡಬೇಕು. ಬಾಣಂತಿಯರಿಗೆ ಅದನ್ನು ಸಹಿತ ತುಂಬ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇವಾಗ ಸದ್ಯಕ್ಕೆ ಹಾಲಿತ್ತು ಅಲ್ವಾ, ಕಾಫಿ ಎಂತಕ್ಕೆ ಕುಡಿಯೋದು ಅಂತ ಎಲ್ರಿಗೂ ಸಹಿತ ಸಾಬುದಾನ ಪಾಯಸ ಮಾಡ್ತೀನಿ. ಆದರೆ ನಿಮ್ಮ ಜೊತೆನೂ ಸಹಿತ ರೆಸಿಪಿ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್, ಇಲ್ಲಾಂದರೆ ಹಾಗೆ ಮೇಲೆ ಮೇಲೆ ತೋರಿಸ್ತಾ ಹೋಗ್ತೀನಿ.
ಇಲ್ಲಿ ಪಾಯಸ ಮಾಡೋದಕ್ಕೆ ಸ್ವಲ್ಪ ನೆನೆಸಿಟ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು 5 ನಿಮಿಷ ಧೂಳೆಲ್ಲ ಇರುತ್ತೆ ಅಂತ ಒಂದು 5 ನಿಮಿಷ ನೆನೆಸಿಟ್ಕೊಳ್ತಾ ಇದ್ದೀನಿ. ಲೂಸ್ ತರಿಸಿದ್ವಲ್ವ, ಅದಕ್ಕೆ ನೋಡಿ ಡ್ರೈ ಫ್ರೂಟ್ಸನ್ನು ಸ್ವಲ್ಪ ಸ್ವಲ್ಪನೇ ತೊಗೊಂಬ ಅಂತ ಹೇಳಿದ್ದೆ. ಜಾಸ್ತಿ ತೊಗೊಂಬಂದರೆ ಸ್ವಲ್ಪ ಅಷ್ಟೊಂದು ಕ್ವಾಲಿಟಿ ಇರೋದಿಲ್ಲ, ಸ್ವಲ್ಪ ಸ್ವಲ್ಪ ತೊಗೊಂಬ ಅಂತ ಹೇಳಿದ್ದೆ. ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಆನ್ಲೈನಲ್ಲಿ ನಾನು ಇಷ್ಟು ದಿನ ತರಿಸ್ತಾ ಇದ್ದು ಆನ್ಲೈನಲ್ಲಿ ತುಂಬ ಚೆನ್ನಾಗಿರಲಿಲ್ಲ. ಡಿಮಾರ್ಟಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಹೋದ ಸಲ ಡಿಮಾರ್ಟಲ್ಲಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಇವಾಗ ನೋಡಿ ಫ್ರೆಶ್ಶಾಗಿ ಹೋಲ್ಸೇಲ್ ರೇಟಲ್ಲೇ, ಅಲ್ಲೊಂದು ಹೋಲ್ಸೇಲ್ ರೇಟ್ ಇದೆ ಅಮ್ಮ, ಅಲ್ಲಿ ತರ್ತೀನಿ ಅಂತ ಹೇಳಿದರು. ಏ ಅಲ್ಲೆಲ್ಲ ಬೇಡ, ಚೆನ್ನಾಗಿರಲ್ಲ ಅಂತ ಹಠ ಮಾಡ್ತಾಯಿದ್ದೆ ನಾನು. ಹಾಗೆ ಏನು ನೋಡೋದಿಲ್ಲ ಏನೂ ಇಲ್ಲ, ಮುಂಚೆಲೇ ಎಲ್ಲ ಹೇಳ್ಕೊಂಬಿಡ್ತೀನಿ, ಹಾಂ ಅಲ್ಲಿ ಚೆನ್ನಾಗಿರಲ್ಲ ಇಲ್ಲಿ ಚೆನ್ನಾಗಿರಲ್ಲ ಅಂತ. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ನೀನು ತಂದಮೇಲೆ ನೋಡು ಹೆಂಗಿದೆ ಹೇಳು ಅಂತ, ಆಮೇಲೆ ಹೇಳು ಅಂತಿದ್ದರು. ಇವಾಗ ನೋಡಿ ಪಾಪುಗೆ ಜಾಕಾಯಿ ತೊಗೊಂಬಂದಿದ್ದಾರೆ. ಇನ್ನು ಮುಂದೆ ಪಾಪುಗೆ ಸ್ವಲ್ಪ ಇದೆಲ್ಲ ತೇಯ್ದು ತಿನ್ನಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಹೇಗೆ ಅಂತೆಲ್ಲ ಸಹಿತ ನಾಳಿನ ವೀಡಿಯೋದಲ್ಲಿ ಖಂಡಿತವಾಗಿ ನಿಮಗೆ ಶೇರ್ ಮಾಡ್ತೀನಿ. ಈ 3 ಐಟಮ್ಸನ್ನು ಹಾಕಿ ತೇಯ್ದು ಮಕ್ಕಳಿಗೆ ತಿನ್ನಿಸೋದ್ರಿಂದ ಮಗು ಬೇಗನೆ ವೆಯ್ಟ್ ಆಗುತ್ತೆ, ಮತ್ತು ಮಗು ಸ್ಕಿನ್ನು ಸಹಿತ ಆಟೋಮೆಟಿಕ್ಕಾಗಿ ಗ್ಲೋನೆಸ್ ಬರುತ್ತೆ, ಸಾಫ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ಮಗು ಟೋಟಲಾಗಿ ಹೆಲ್ದಿಯಾಗಿರುತ್ತೆ. ಅದಕ್ಕೋಸ್ಕರನೇ ನಾಳೆಯಿಂದ ಎಲ್ಲನೂ ಸಹಿತ ನೆನೆಸಿ ಮಗುಗೆ ಇಡಬೇಕಾಗುತ್ತೆ. ಜಾಸ್ತಿ ಇಡಬಾರ್ದು, ತುಂಬ ಕಫ ಕೆಮ್ಮು ಅದೆಲ್ಲ ಆಗಿಬಿಡುತ್ತೆ. ಸ್ವಲ್ಪ ಸ್ವಲ್ಪ ಇಡಬೇಕಾಗುತ್ತೆ, ಒಂದು ಚಿಟಿಕೆಯಷ್ಟು. ನಾಳೆ ತೋರಿಸ್ತೀನಿ ನೋಡಿ. ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ಪಾಯಸಕ್ಕೆ ಅಂತ. ಹಾಗೆ ಮೇಲೆ ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್, ಆ ಸಾಬುದಾನ ಪಾಯಸ ಯಾವ ರೀತಿಯಾಗಿ ಮಾಡೋದು ಅಂತ. ಸಿಂಪಲಾಗಿ ಶಾವಿಗೆ ಪಾಯಸ ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ರೀತಿ ಮಾಡ್ತೀನಿ. ಇಲ್ಲಿ ತುಪ್ಪ ಖಾಲಿಯಾಗಿತ್ತು, ಮತ್ತು ಕೆಳಗೆ ಯಾರು ಹೋಗೋರು ಅಂತ ಮಳೆ ಬೇರೆ ಬರ್ತಾ ಇತ್ತಲ್ವ, ಕೆಳಗೆ ಸುಮ್ಮನೆ ಎಂತ ಕಳಿಸೋದು, ಮಕ್ಕಳು ಕಳಿಸಿ ಮತ್ತು ಮೆಟ್ಲು ಮೇಲೆಲ್ಲರೂ ಬಿದ್ದು ಬಂದುಬಿಟ್ರೆ ಭಯ ಆಗುತ್ತೆ. ಮೊದಲೇ ನಮ್ಮ ಅಕ್ಕನ ಮಗ ಎರಡನೇನು ಬಿದ್ದು ಬಂದಿದ್ದಾನೆ ಮಳೇಲಿ ಹೋಗಿ ಸ್ಕೂಲಿಂದ ಬರ್ಬೇಕಾದ್ರೆ. ಅದಕ್ಕೆ ಸ್ವಲ್ಪ ಬೇಡ ಅಂತ ಹೇಳ್ಬಿಟ್ಟು ಆಯಿಲ್ನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ತುಪ್ಪ ಇದ್ದರೆ ಫ್ರೈ ಮಾಡ್ಕೊಳ್ಳಿ. ಗೋಡಂಬಿ, ದ್ರಾಕ್ಷಿ ಮತ್ತು ಏನಪ್ಪ ಬಾದಾಮಿ ಅದೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಹಾಗೆ ಹಾಕಿದರೆ ಚೆನ್ನಾಗಿರೋದಿಲ್ಲ. ಕಟ್ ಮಾಡ್ಕೊಂಡು ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಅದಕ್ಕೆ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯೋದಕ್ಕೆ ಬಿಟ್ಟಿದ್ದೀನಿ. ಸಕ್ಕರೆ ಲಾಸ್ಟಿಗೆ ಹಾಕಬೇಕು, ಹಂಗಾರೆ ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಪಾಪು ನೋಡಿ ಇಲ್ಲಿದ್ದಾಳೆ, ಸಾಗರ್ ಎತ್ಕೊಂಡಿದ್ದೀನಿ, ಹಾಗೆ ನೋಡ್ತಾ ಇದ್ದಾಳೆ, ಎಲ್ಲ ನೋಡ್ತಾ ಇರ್ತಾಳೆ. ಇವಾಗಂತೂ ಸ್ಟಾರ್ಟ್ ಮಾಡಿರ್ತಾಳೆ ಫ್ರೆಂಡ್ಸ್. 1.5 ಮಂತ್ ಆಗಿದೆ ಅಲ್ವಾ, ಯಾರು ಯಾವ ಕಡೆ ಕೂಗ್ತಾರೆ ಆ ಕಡೆ ತಿರುಗೋದು, ಮತ್ತು ಎಲ್ಲಿ ಸೌಂಡ್ ಮಾಡ್ತಾರೆ ಆ ಕಡೆ ಎಲ್ಲ ನೋಡೋದು, ಮತ್ತು ಕಲರ್ಸ್ ಎಲ್ಲ ನೋಡೋದು, ಅದೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ನೋಡಿ ಹಾಲು ಚೆನ್ನಾಗಿ ಕುದೀತು, ಚೆನ್ನಾಗಿ ಕುದ್ದಿ ಉಕ್ಕಿ ಹೋಗಿದೆ ಅಂತಲೇ ಹೇಳ್ಬೋದು. ಪಾಪು ಮಾತಾಡಿಸ್ಕೊಂಬರೋ ಅಷ್ಟೊತ್ತಿಗೆ ಫುಲ್ ಉಕ್ಕಿದೆ ಫ್ರೆಂಡ್ಸ್. ನಾನು ಕಡಿಮೆ ಉರಿ ಕೊಟ್ಟಿದ್ದೀನಿ ಅಂದ್ಕೊಂಡೆ, ಆದರೆ ಕಡಿಮೆ ಉರಿನೇ ಕೊಟ್ಟಿರಲಿಲ್ಲ. ಸ್ವಲ್ಪ ಬಾದಾಮಿ ಪೌಡರ್ ಹಾಕಿದ್ದೀನಿ. ಈಸ್ಟರ್ನವ್ರದ್ದು ಬಾದಾಮಿ ಪೌಡರ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಇದೆಲ್ಲ ಸಹಿತ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದು ಒಂದು ಸ್ವಲ್ಪ ಹಾಗೆ ಕುದಿ ಬರ್ತಾ ಇದ್ದಂಗೆ ನಾವೇನು ನೆನೆಸಿಟ್ಕೊಂಡಿದ್ವಲ್ಲ ಸಾಬುದಾನ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಕ್ವಾಲಿಟಿ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ ಸಾಬುದಾನದು, ಸ್ವಲ್ಪ ಹಳೇದಾಗಿತ್ತು ಅಂತ ಅನ್ನಿಸ್ತಿತ್ತು ನನ್ನ ಪ್ರಕಾರ. ಅದೇನೋ ನನಗೇನೋ ಇಷ್ಟ ಆಗಲಿಲ್ಲ. ಏನಾದ್ರು ಒಂದು ಪ್ರಾಡಕ್ಟ್ ತರಬೇಕು ಅಂದರೆ ನನಗೆ ಚೆನ್ನಾಗಿರಬೇಕು ಫ್ರೆಂಡ್ಸ್. ಚೆನ್ನಾಗಿಲ್ಲ ಅನ್ನೋ ಟೈಮಲ್ಲಿ ತಿನ್ನೋದಕ್ಕೆ ಆಗೋದಿಲ್ಲ. ಯಾಕೋ ಮಾಡೋ ಟೈಮಲ್ಲಿ ಆಸೆ ಆಗ್ತಾಯಿತ್ತು ತಿನ್ನಬೇಕು ಅಂತ, ಅದು ಹಾಕಿದ ಮೇಲೆ ಯಾಕೋ ಇಷ್ಟನೇ ಆಗ್ತಾಯಿಲ್ಲ. ಅದ್ರ ಸ್ಮೆಲ್ಲು ಫ್ಲೇವರ್ ಮಾತ್ರ ಸೂಪರಾಗಿತ್ತು. ನೋಡಿ ಸಾಬುದಾನ ಹಾಕಿದ ನಂತರ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಕುದಿ ಬಡಿಸ್ಕೊಳ್ಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ಕುದಿ ಬಡಿಸ್ಕೊಂಡು ಸಕ್ಕರೆನೂ ಸಹಿತ ಹಾಕ್ಕೊಂಡು ನೀವು ಟೇಸ್ಟಿಗೆ ತಕ್ಕನಾಗಿ ಸಕ್ಕರೆ ಹಾಕ್ಕೊಳ್ಳಿ. ಏಲಕ್ಕಿ ಪೌಡರ್ ಇದ್ದರೆ ಏಲಕ್ಕಿ ಪೌಡರ್ ಹಾಕ್ಕೊಳ್ಳಿ, ಸೂಪರಾಗಿರುತ್ತೆ. ಏಲಕ್ಕಿ ಪೌಡರ್ ಇಲ್ಲ ಅಂದರೂ ಪರವಾಗಿಲ್ಲ, ಟೋಟಲಾಗಿ ಬಾದಾಮಿ ಪೌಡರ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಇಷ್ಟೇ ಫ್ರೆಂಡ್ಸ್, ಚೆನ್ನಾಗಿ ಬೇಯಿಸ್ಕೊಂಡ್ರೆ ಕುದಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಇದು ಯಾವುದಪ್ಪ ಸಬ್ಬಕ್ಕಿ ಪಾಯಸ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಸಖತ್ತಾಗಿತ್ತು ಮಾತ್ರ. ನಾನು ಸ್ವಲ್ಪ ತಿಂದೆ. ನಮ್ಮ ಅಕ್ಕನ ಮಕ್ಕಳಂತೂ ಸೂಪರಾಗಿತ್ತಮ್ಮಿ, ಚೆನ್ನಾಗಿ ಮಾಡಿದ್ದಿ, ಇನ್ನೂ ಒಂದು ಸರಿ ಮಾಡು ಅಂತ ಹೇಳ್ತಾಯಿದ್ರು. ಇದ್ರ ಕಿಚಡಿ ಸೂಪರಾಗಿರುತ್ತೆ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಒಂಥರ ಖಾರ ಖಾರವಾಗಿ. ನನಗೆ ಅಷ್ಟೊಂದು ಸ್ವೀಟ್ ಇಷ್ಟ ಆಗೋದಿಲ್ಲ, ಖಾರ ಆದರೆ ತುಂಬ ಚೆನ್ನಾಗಿ ತಿಂತೀನಿ. ಖಾರ ನಾನ್ ವೆಜ್ ಆಗಿರ್ಬೋದು ಅದೆಲ್ಲ ತುಂಬ ಚೆನ್ನಾಗಿ ತಿಂತೀನಿ. ನೋಡಿ ಪಾಪು ಮಲಗೋ ಟೈಮ್ ಇವಾಗ. ಮಲ್ಕೊಳ್ಳಮ್ಮ ಅಂದರೂ ಸಹಿತ ಆ ಕಡೆ ಈ ಕಡೆ ನೋಡ್ತಾ ಇದ್ದಾಳೆ. ಇವಾಗ ನೋಡೋ ಟೈಮ್ ಅಲ್ವಾ, ಆ ಕಡೆ ಯಾರು ಮಾತಾಡ್ತಾರೆ, ಎಲ್ಲಿ ಯಾರು ಓಡಾಡ್ತಾರೆ, ಯಾರು ಸೌಂಡ್ ಮಾಡ್ತಾರೆ ಅದೆಲ್ಲ ನೋಡ್ತಾ ಇರ್ತಾಳೆ.
ಅದ್ರಲ್ಲಿ ಬೇರೆ ಯಶು ಬಂದ್ಬಿಟ್ಟು ಮಾತಾಡ್ಸೋದು, ಅವಳು ನೋಡ್ತಾ ಇರೋದು. ಪಾಪ ಸಣ್ಣ ಪಾಪಗೆ ಏನೂ ಗೊತ್ತಾಗೋದಿಲ್ಲ ಅಲ್ವಾ, ಕಣ್ಣು ಹಾಗೆ ಪಿಳಿ ಪಿಳಿ ಬಿಟ್ಕೊಂಡು ನೋಡ್ತಾ ಇರುತ್ತೆ. ಇನ್ನೇನು ಮಲ್ಕೊಂಡ್ಬಿಡ್ತಾಳೆ ಫ್ರೆಂಡ್ಸ್. ಅವಳು ಮಲ್ಕೊಂಡು ನಾನು ಸಹಿತ ಅದೇ, ಇನ್ನೇನು ಕೆಲಸ ಇಲ್ಲ ಅಲ್ವಾ. ಎಡಿಟಿಂಗ್ ಏನಾದ್ರು ಇದ್ದರೆ ಎಡಿಟಿಂಗ್ ಮಾಡ್ಕೊಳ್ತೀನಿ, ಇಲ್ಲ ವಿಡಿಯೋ ಶೂಟಿಂಗ್ ಇದ್ದರೆ ವಿಡಿಯೋ ಶೂಟ್ ಮಾಡ್ಕೊಂಡ್ಬಿಡ್ತೀನಿ. ಯೂಟ್ಯೂಬ್ ಮಾಡ್ತಾಯಿದ್ದೀನಿ, ಎರಡು ಸಹಿತ ಮಾಡೋದು ಸ್ವಲ್ಪ ಕಷ್ಟ. ಆದರೆ ಸ್ವಲ್ಪ ನಾನು ಸ್ವಲ್ಪ ಫ್ರೀ ಇರೋ ಟೈಮಲ್ಲಿ ನಾನು ಈ ರೀತಿಯಾಗಿ ಮಾಡ್ಕೊಳ್ತೀನಿ ಅಂತಲೇ ಹೇಳ್ಬೋದು. ಪಾಪನೂ ಸಹಿತ ಮಲ್ಕೋತಾ ಇದ್ದಾಳೆ, ನೋಡ್ತಿರ್ಬೋದು. ಮಲ್ಕೋತಾ ಇಲ್ಲ ತೊಡೆ ಮೇಲೆ, ಹಾಗೆ ಸ್ವಲ್ಪ ಹೀಗೆ ಓಡಾಡ್ಕೊಂಡು ವಾಕ್ ಮಾಡ್ಕೊಂಡು ಚೆನ್ನಾಗಿದ್ದರೆ ಅವಳು ಸಹಿತ ಚೆನ್ನಾಗಿ ಮಲ್ಕೊಂಡ್ಬಿಡ್ತಾಳೆ. ತೊಡೆ ಮೇಲೆ ಹಾಗೆ ಮಲಗಿಸಿದ್ರೆ ಮಲ್ಕೊಳ್ಳೋದಿಲ್ಲ, ಓಡಾಡ್ಕೊಂಡು ಅದು ಇದು ನೋಡ್ಕೊತ ಬೇಗನೆ ಮಲ್ಕೊಂಡ್ಬಿಡ್ತಾಳೆ. ತೊಡೆ ಮೇಲೆ ಮಲ್ಕೊಳ್ಳೋದು ಸ್ವಲ್ಪ ಲೇಟು. ನಾನು ತೊಡೆ ಮೇಲೆ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಎಲ್ಲ ಪಾಪು ಎತ್ಕೊಂಡು ಎತ್ಕೊಂಡು ರೂಢಿ ಮಾಡಿಬಿಟ್ಟಿದ್ದಾರೆ. ತೊಡೆ ಮೇಲೆ ಮಲಗಿಸೋದು ಅದೇ ಕಂಟಿನ್ಯೂ ಮಾಡ್ತಾ ಇದ್ದಾಳೆ. ಅದೊಂದೇ ಭಯ ಆಗ್ತಾಯಿದೆ, ಎಲ್ಲಿ ತೊಡೆ ಮೇಲೆ ರೂಢಿ ಆಗಿಬಿಡ್ತಾಳೆ ಅಂತ. ಇವಾಗ ಹಾಗೆ ನಾನು ಸಹಿತ ಕೂತು ಕೂತು ಸ್ವಲ್ಪ ಕಾಲು ನೋವ್ತಾ ಇತ್ತು, ವಾಕ್ ಮಾಡ್ದಂಗೂ ಆಗುತ್ತೆ ಅಂತ ನಾನು ಸಹಿತ ಮಾಡ್ತಾಯಿದ್ದೀನಿ. ಬಾಣಂತನ ಅಂದರೆ ಎನಿ ಟೈಮ್ ಮಲ್ಕೊಳ್ಳೋದಲ್ಲ ಫ್ರೆಂಡ್ಸ್, ಬೆನ್ನೋವು ಸಹಿತ ಖಂಡಿತವಾಗಿಯೂ ಬರುತ್ತೆ. ಎನಿ ಟೈಮ್ ಮಲ್ಕೊಂಡ್ರೆ ಕಾಲು ನೋವು ಬೆನ್ನೋವು ಬರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ, ಎನಿ ಟೈಮ್ ಮಲ್ಕೊಂಡು ಸ್ವಲ್ಪ ಹೊತ್ತು ಎನಿ ಟೈಮ್ ಮಲ್ಕೊಳ್ದಂಗೆ ನಾವು ಸಹಿತ ವಾಕ್ ಮಾಡ್ಕೊಂಡಿದ್ರೆ ಸ್ವಲ್ಪ ಮೈಯೆಲ್ಲ ಹಗುರ ಆದಂಗೆ ಆಗುತ್ತೆ, ಚೆನ್ನಾಗಿರುತ್ತೆ. ನಾನಂತೂ ದಿನಾ ವಾಕ್ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಮನೆ ಒಳಗಡೆನೇ ವಾಕ್ ಮಾಡ್ತೀನಿ, ಔಟ್ಸೈಡ್ ವಾಕ್ ಮಾಡೋದಿಲ್ಲ. ಇವಾಗ ಚಳಿಗಾಲ ಅಲ್ವಾ, ಮನೆ ಒಳಗಡೆನೇ ವಾಕ್ ಮಾಡ್ತೀನಿ, ಏನು ತೊಂದರೆ ಆಗೋದಿಲ್ಲ. ಒಂದು 10 ನಿಮಿಷ ವಾಕ್ ಮಾಡಿ ಏನು ತೊಂದರೆ ಆಗೋದಿಲ್ಲ. ಎನಿ ಟೈಮ್ ಮಲ್ಕೋಬೇಕು ಅನ್ನೋ ಇದೇನೂ ಇಲ್ಲ. ಒಂದು 10 ನಿಮಿಷ ವಾಕ್ ಮಾಡಿದ್ರೆ ಏನೂ ಆಗೋದಿಲ್ಲ ಅಲ್ವಾ. ಈಗ ನೋಡಿ ತೋರಿಸ್ತಾ ಇದ್ದೀನಿ. ಅವಳನ್ನೂ ಸಹಿತ ವೀಡಿಯೋದಲ್ಲಿ ಅಷ್ಟಾಗಿ ಏನು ಜಾಸ್ತಿ ತೋರಿಸೋದಿಲ್ಲ. ದಿನ ಒಂದು 3ರಿಂದ 4 ನಿಮಿಷ ಅವಳನ್ನೂ ಸಹಿತ ತೋರ್ತೀನಿ ಇನ್ನು ಮುಂದೆ. ನಮ್ಮ ಪುಟಾಣಿನೂ ಸಹಿತ ನನ್ನ ವ್ಲಾಗಲ್ಲಿ ಬರಲಿ ಅಂತ. ನೋಡಿ ಹೇಗೆ ನೋಡ್ತಾ ಇದ್ದಾಳೆ ಅಂತ. ಮಲ್ಕೋತಾನೆ ಇಲ್ಲ ಫ್ರೆಂಡ್ಸ್, ಏನು ಮಾಡಿದ್ರು ಸಹಿತ ಮಲ್ಕೋತಾ ಇಲ್ಲ. ಏನು ಮಾಡೋದು ಏನೋ ಗೊತ್ತಿಲ್ಲ. ಸ್ವಲ್ಪ ನನಗೂ ಬಾಯಾರಿಕೆ ಆಗ್ತಾಯಿದೆ. ಸ್ವಲ್ಪ ಅಮ್ಮನ ಎಬ್ಬಿಸಿ ಬಿಸಿನೀರನ್ನು ಕಾಸ್ಕೊಂಡು ಕುಡಿದ್ಬಿಟ್ಟು ನಾನು ಸ್ವಲ್ಪ ಪಾಪನ ನೋಡ್ಕೊಂಡು ಆರಾಮ್ಸಾಗಿ ಮಲ್ಕೋಬೇಕು ನಾನು ಸಹಿತ. ಇನ್ನೇನಿಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ ಸಿಂಪಲಾಗಿರುತ್ತೆ. ಹಾಂ, ಇಷ್ಟೇ. ದಿನ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನನ್ನ ಕೈಲಾದಷ್ಟು. ಮತ್ತು ನಿಮಗೂ ಸಹಿತ ಕೆಲವೊಂದು ಟಿಪ್ಸನ್ನು ಸಹಿತ ಹೇಳ್ತಾ ಹೋಗ್ತೀನಿ. ಬರೀ ಹಾಗೆ ವಿಡಿಯೋ ನಾನು ಸುಮ್ಮನೆ ಮಾಡೋದಕ್ಕೆ ಹೋಗೋದಿಲ್ಲ. ಏನಾದ್ರು ಒಂದು ನನ್ನ ವಿಡಿಯೋಸಲ್ಲಿ ಟಿಪ್ಸ್ ಆಗಿರ್ಬೋದು, ಇಲ್ಲ ರೆಸಿಪಿ ಆಗಿರ್ಬೋದು, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ವಿಡಿಯೋ ಮಾಡೋದಕ್ಕಂತೂ ನನಗೆ ಇಷ್ಟ ಆಗೋದಿಲ್ಲ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಈ ವಿಡಿಯೋ ಸಿಂಪಲಾಗಿದ್ದರೂ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಜನ ಲೈಕ್ ಮಾಡ್ತೀರಾ ಅಂತ. ಲೈಕ್ ಮಾಡಿ, ಹಾಗೆ ಸಹಿತ ಹೊಸದಾಗಿ ನೋಡ್ತಾ ಇದ್ರಿ ಪ್ಲೀಸ್ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏನಾಗೋದಿಲ್ಲ ಅಲ್ವಾ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಸಹಿತ ಒಂದು ಪುಟ್ಟದಾಗಿ ಒಂದು ಸಪೋರ್ಟ್ ಸಿಕ್ದಂಗೆ ಆಗುತ್ತೆ ಅಷ್ಟೇ. ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. Okay, bye bye, tata, bye bye, love you all.